Hello everyone, welcome to my channel. ಇವತ್ತು ನಾನು ನಿಮಗೆ ಒಂದು tea recipeನ ತೋರಿಸ್ತಿದ್ದೀನಿ. ಅಯ್ಯೋ ಇದೇನಪ್ಪ tea recipeನ ಅಂತ ಅಂದ್ಕೋಬೇಡಿ. ಹೋಟೆಲಲ್ಲಿ ಕುಡಿದಾಗ ನಮಗೆ ಪ್ರತಿ ಸಲ ಅನಿಸುತ್ತೆ ಎಷ್ಟು ಟೇಸ್ಟಾಗಿತ್ತು tea ಅಂತ. ಅಷ್ಟು ಟೇಸ್ಟಿಯಾಗಿರುವಂಥ ಟೀನ ಮಾಡಬೇಕಂದ್ರೆ ನನ್ನ ಹತ್ರ ಒಂದು ಸೀಕ್ರೆಟ್ ingredient ಇದೆ. ಹೋಟೆಲಲ್ಲಿ ಇವರು ಇದನ್ನೇ ಯೂಸ್ ಮಾಡೋದು. ಸೊ ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಈ ಟೀನ ಮಾಡೋದಕ್ಕೆ ಫಸ್ಟಿಗೆ ನಾನು ಒಂದು ಪಾತ್ರೆನ ತೊಗೊಂಡು ಇದಕ್ಕೆ ನಾನು 1.5 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು 2 ಮೆಂಬರ್ಸಿಗೋಸ್ಕರ tea ಮಾಡ್ತಿದ್ದೀನಿ, ಅಂದರೆ ಇಬ್ಬರಿಗೆ tea ಮಾಡ್ತಾಯಿದ್ದೀನಿ. ಇಬ್ಬರಿಗೆ ನಾನು 1.5 ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ನೀವು ರೆಗ್ಯುಲರಾಗಿ ಮನೆಯಲ್ಲಿ ಯಾವ ಟೀ ಪೌಡರ್ನ ಯೂಸ್ ಮಾಡ್ತೀರೋ ಅದೇ ಟೀ ಪೌಡರನ್ನೇ ಹಾಕ್ಕೊಳ್ಳಿ. ಮತ್ತು ಎಷ್ಟು ಕ್ವಾಂಟಿಟಿ ಹಾಕ್ಕೋಬೇಕು ಅಳತೆ ನಿಮಗೆ ಗೊತ್ತಿರುತ್ತಲ್ವ, ಆ ಅಳತೆಯಲ್ಲಿನೇ ನೀವು ಟೀ ಪುಡಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಆ ನೀರಲ್ಲಿ ಟೀ ಪೌಡರ್ದು ಫುಲ್ ಫ್ಲೇವರು ಬಿಡ್ಕೋಬೇಕು, ಅಷ್ಟು ಕುದಿಸ್ಕೊಳ್ಳಿ. ಅಂದರೆ ನೀವು 1.5 ಕಪ್ ನೀರು ಹಾಕಿದರೆ ಅದು 1 ಕಪ್ಪಿಗೆ ಬರಬೇಕು, ಅಷ್ಟು ಚೆನ್ನಾಗಿ ಇದನ್ನು ಕುದಿಸ್ಕೊಂಡು ಆಮೇಲೆ ನೀವು ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ 1.5 ಕಪ್ ನೀರಿಗೆ 3 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದು ಕೂಡ ಸಕ್ಕರೆ ಎಲ್ಲ ಕ್ಲೀನಾಗಿ ಕರಗಬೇಕು. ಪೂರ್ತಿ ಸಕ್ಕರೆ ಕರಗೋವರೆಗೂ ಇದನ್ನು ಬಿಡಿ. ಟೀ ಮಾತ್ರ ಸೂಪರಾಗಿರುತ್ತೆ. ಹೋಟೆಲಲ್ಲಿ ಮಾಡೋ ಸೀಕ್ರೆಟನ್ನೇ ನಾನು ನಿಮಗೆ ಹೇಳ್ತಾ ಇರೋದು. ಸಕ್ಕರೆ ಎಲ್ಲ ಕರಗಿದ ಮೇಲೆ ಇದಕ್ಕೆ ನಾನು 1 ಗ್ಲಾಸಷ್ಟು ಗಟ್ಟಿ ಹಾಲನ್ನ ಹಾಕ್ತಾಯಿದ್ದೀನಿ. ಹಾಲೇನಂತಂದರೆ ಯಾವಾಗಲೂ ಕಾಯಿಸ್ಬಿಟ್ಟು ಹಾಕ್ಕೊಳ್ಳಿ. ಹಾಗೆ ಹಸಿ ಹಾಲು ಹಾಕ್ಕೊಂಡ್ಬಿಟ್ರೆ ಟೀ ಸ್ಮೆಲ್ ಬೇರೆ ಬರುತ್ತೆ. ಹಾಗಾಗಿ ಕಾಯಿಸಿರೋ ಹಾಲನ್ನೇ ಇದಕ್ಕೆ ಹಾಕ್ಕೊಳ್ಳಿ. ಇವಾಗ ನೋಡಿ ಉಕ್ಕಿ ಬರ್ತಾ ಇದೆ. ಎಲ್ಲರೂ ಏನು ಮಾಡ್ತಾರೆ, ಉಕ್ಕು ಬರ್ತಾ ಇದೆ ಅಂದ ತಕ್ಷಣ ಏನು ಮಾಡ್ತಾರೆ, ಸಿಮ್ಮಲ್ಲಿ ಇಟ್ಬಿಡ್ತಾರೆ ಗ್ಯಾಸ್ನ. ಆ ತಪ್ಪನ್ನ ಮಾಡಬೇಡಿ. ಈ ಥರ ಸ್ಪೂನಿಂದ ಎತ್ತ ಹಾಕಿ, ಹಂಗಂದರೆ ಟೀ ನಿಮಗೆ ಚೆನ್ನಾಗಿ ಕುದಿ ಬರುತ್ತೆ. ಆ ಥರ ನೊರೆ ನೊರೆ ಆಗಿದ್ದಿದ್ದು ಈ ಥರ ಆಗುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಕುದಿಸ್ಕೋಬೇಕು. ಹಂಗಂದರೆ ನಿಮಗೆ ಟೀ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಇವಾಗ ನಾನು ಸೀಕ್ರೆಟ್ ingredient ಹೇಳ್ತಾ ಇದ್ದೀನಿ. 1 ಕಪ್ಪಿಗೆ ನಾನು 1 ಟೇಬಲ್ ಸ್ಪೂನಷ್ಟು ಹಾಲಿನ ಪುಡಿನ ಹಾಕ್ತಾಯಿದ್ದೀನಿ. Milk powder ಹಾಲಿನ ಪುಡಿನ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಹಾಕ್ಕೊಂಡು ನೀರನ್ನು ಹಾಕಿ ಹಾಲಿನ ಪುಡಿ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಹಾಕೋದ್ರಿಂದ ಟೀ ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟೇ ತಿಕ್ಕಾಗಿ ಕೂಡ ಬರುತ್ತೆ. ಇವಾಗ ನೋಡಿ ಟೀ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನು ಈ ಹಾಲಿನ ಪೌಡರ್ ಮಿಕ್ಸ್ ಮಾಡಿರ್ತೀನಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ಒಂದು 2 ನಿಮಿಷ ಇದನ್ನು ನಾನು ಕುದಿಸ್ಕೋಬೇಕು. ನಾವು ನೊರೆ ಇಲ್ಲದೆ ಇರೋ ಥರ ಮಾಡಿರ್ತೀವಿ, ಇದು ಕುದ್ಮೇಲೆ ಮತ್ತೆ ನೊರೆ ಬರುತ್ತೆ, ಅಲ್ಲಿವರೆಗೂ ಕುದಿಸ್ಕೋಬೇಕು. ಹಂಗಂದರೆ ನಮಗೆ hotel style perfect tea ready ಆಗುತ್ತೆ. ಒಂದು ಸಲ ನಿಮ್ಮನೇಲಿ ಟ್ರೈ ಮಾಡಿ ಟೇಸ್ಟ್ ಯಾವ ಥರ ಬಂತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ಹೋಟೆಲ್ ಸ್ಟೈಲ್ ಟೀನ ನಿಮ್ಮನೇಲೂ ಕೂಡ ಮಾಡಿಕೊಂಡು ಎಂಜಾಯ್ ಮಾಡಿ. Thanks for watching.